ಗಾರ್ಡನ್ ತುಂಬಾ ಇಂಪ್ರೂವ್.
ಯಾನು ಚೂರ್ದಿ ಒಂದು ಫುಲ್ ಏರಿಯಾಗೆ.
ಪೋದೊಂಜಿ ಗಂಟೆ ಗಾಡಿ ದಕ್ಕಿರ ಉಂಟು.
Hi guys, welcome back to my channel Madhan Manipal. ಎಂಕ್ಲಿನಿ ಒಂಜಿ ಸ್ಪೆಷಲ್ ಬ್ಲಾಗ್ ದೊಟ್ಟುಗೊಂಜಿನಿ ಬರಂದುಲ್ಲ. ಅವು ದಾದ ಪಣ್ಣ, ಒಂಜಿ ವೈರಲ್ ಆವೊಂದುಂಡು. ಒಂಜಿ ಇಲ್ಲದ ಟ್ಯಾರಿಸ್ಡ್ ಎಂಚಿನ ಮತ ಬುಲೆಪೌಲಿ, ಒಂಜಿ ಕುಕ್ಕುಗು ಏತು ವ್ಯಾಲ್ಯೂ ಉಂಡು, ಅಂಚೆನೆ ಆ ಕುಕ್ಕು ಒಲ್ಪದ ಮಾತ ನಿಗಲೆಗೆ ನೀನಿ ಪನ್ಪ. ಸೊ ನಿಗಲೆಗೆ ಅನಗಲ ಪುದರ್ ಪನ್ಪುಜಿ, ವೇಟ್ ಮಲ್ಪ್ಲೆ. ಆಯ್ನಾತ್ ಬೇಗ ಅಗಲ ಇಲ್ಲದ ಟ್ಯಾರಿಸ್ ತಿಕ್ಕಗ.
ಹ್ಮ್ ಹ್ಮ್
ಮಿತ್ತಡ್ ಅವು ಬಳ್ಳಿ ತೋಜುಂಡತೆ, ಐಟ್ ಬಟಾಟೆದ ಬಳ್ಳಿ ಅವು.
ಹಾ ಹಾ
ನಮ್ಮ ಭಾರತೋಡು ಪೂರ ನೆಲತ ಅಡಿಟ್ ಬಟಾಟೆ ಗ್ರೋ ಆಪಿನಿ.
ಹಾ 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 ಮಿತ್ತಡ್ದೆ ಬಳ್ಳಿಡೆ ಹಾಕೊಂಡಿದೆ.
ಒಂದು ಬಳ್ಳಿ ಬಳ್ಳಿಡ್ ಬಟಾಟೆ ಆಪಿನಿ ಅಂದ್. ತೂವರೆಗ್ ನಮ್ಮ ಈ ಬಟಾಟೆದ ಲೆಕ್ಕನೆ ಸೇಮ್, ಆಂಡಲ ಟೇಸ್ಟ್ ಜಾಸ್ತಿ, ಸೈಜ್ ಮಲ್ಲ. ಒಂಜಿ ಬಳ್ಳಿಡ್ ವರ್ಷಗೊಂಜಿ ಐನೂರು ಬಟಾಟೆ ತಿಕ್ಕೊಂಡು.
ಹಾ ಓಹೋ.
ಹಾ,
ಕೈ ಪೋಡೆಲ್ಲ ಪೋಡೊಂದಿಚ್ಚಿ.
ಚೈನಾ ದೇಶದ ಆರೆಂಜ್ ಒಂದು, ಚೈನಾ ದೇಶ ಒಂದು ಸಿಪ್ಪೆಗೆ ಪರೆಜ್ಜಿ.
ಹ್ಮ್
ನಮ್ಮ ಭಾರತದ ಆರೆಂಜ್ ಸಿಪ್ಪೆಗೆ ಪೋಡು, ಮತ್ತೆ ಸಿಪ್ಪೆಗೆ ಪರೆಜ್ಜಿ ಡೈರೆಕ್ಟ್ ತಿನ್ಪಿನ. ಕುಮ್ಕಟ್ ಪಂದ್ ನೆಕ್ ಪುದರ್, ನರ್ಸರಿ ಪುದರ್. ಇರ್ನ ಬ್ಯಾಕ್ ಸೈಡ್ ಉಪ್ಪುನ ಗಡಿಯಾರ ಪೂ, ಐಟ್ ಮೂಜಿ ಮುಳ್ಳು ತೋಜುಂಡು ಮಿತ್ತ್ ಮುಳ್ಳುದ ಲೆಕ್ಕ. ಐಕಸ್ರದ್ ಗಡಿಯಾರ ಪೂ ಅಂದ್ ಲೆಪ್ಪುವೆರ್ ಐಕ್. ಐಟ್ ರೆಡ್ ಕಲರ್ ಉಂಡು, ಪರ್ಪಲ್ ಬೊಕ್ಕ ರೆಡ್. ಒಂದು ಪೂರ ಚೆರಿ ಸಸ್ಯ, ಚೆರಿ ಸಸ್ಯ. ಒಂದು ಬ್ರಿಟಿಷ್ ಚೆರಿ ಪನ್ಪೆರ್. ಬ್ರಿಟಿಷ್ ಚೆರಿ ಇಂಚ ಉಪ್ಪುಂಡು, ಒಂದು ಕೆಂಪು ಕಲರ್ ಆವೊಡು. ಇತ್ತೆ ತಿಂಟೆಗೆ ಟೇಸ್ಟ್ ಇಜ್ಜಿ ಅವು, ಪರಂದದಿಜ್ಜಿ. ಫಿಂಗರ್ ಲೆಮನ್, ಒಂಜಿ ಬಿರೆಲ್ದ ತುದ್ದ ಬರ್ಪಿನ ಲಿಂಬೆ. ಒಂದು ಜ್ಯೂಸ್ ಮಲ್ಪರೆಗೆ ಆಪುಜಿ, ಲಿಂಬೆದ ಉಲೈದ ಪಲ್ಪುನ ಡೈರೆಕ್ಟ್ ತಿಂಡ್ರೆಗೆ ಯೂಸ್ ಆಪಿನಿ. ಒಲಿವ್ ಸಸ್ಯ, ರೋಮ್ ದೇಶದ ಸಸ್ಯ ಒಂದು.
ಏನಮ್ಮ?
ಹಾ, ರೋಮ್ದ ಒಂದು ಕ್ಯಾಂಡಲ್ ಫ್ರೂಟ್ ಪಂದ್ ಥೈಲ್ಯಾಂಡ್ದ ಗಿಡ. ಕ್ಯಾಂಡಲ್ ದ ಲೆಕ್ಕನೆ ಒಂಜಿ ಕೋಡ್ ಆಪುಂಡು. ಅವನ ಓಪನ್ ಮಲ್ತ ಐತುಲ ಐತಿನ ಪಲ್ಪುನ್ ತಿನ್ನೊಲಿ, ಕೋಡ್ ತಿಂಟ್ರೆಗೆ ಆಪುಜಿ. ಅಮೆರಿಕ ದೇಶದ ಚೆರಿ, ತೂವರೆಕ್ ನಮ್ಮ ಊರ್ದ ಕರಂಡೆ ಗಿಡ ಲೆಕ್ಕ ಉಂಡು.
ಕರಂಡೆ.
ಹಾ, ಕರಂಡೆ ಗಿಡ ಅತ್ತೆ.
ಹ್ಮ್
ಅವಳು ಪೀಸ್ ಪೀಸ್ ತೋಜುನು ಬೋನ್ ಬಳ್ಳಿ. ಇಂಕಲ್ನ ಎಲ್ಲೊಬ್ಬ ತುಂಡಾಂಡಲ ಐತ ಮರದಡ್ಡು ಜಾಯಿಂಟ್ ಆಪುಂಡ್ಗೆ.
ಹ್ಮ್ ಹ್ಮ್ ಹ್ಮ್
ಚಂದು ಬಳ್ಳಿ ಅಂದಿರ್ಲ ಲೆಪ್ಪುವೆರ್ ಅವಿನ್.
ಹ್ಮ್ ಹ್ಮ್
ಅವಿಡ್ ಬೊಕ ವೆರಿಗೇಟೆಡ್ ಲೆಮನ್, ಒಂದು ಗಲ್ಫ್ ದೇಶದ ಲಿಂಬೆ. ಒಂಜಿ ಲಿಂಬೆಡ್ ಮೂಜಿ ಲೀಟರ್ ಶರ್ಬತ್ ಮಲ್ಪೊಲಿ. ವರ್ಲ್ಡ್ ಮಲ್ಲ ಸೈಜ್ ಲಿಂಬೆ, ಹೈಯೆಸ್ಟ್ ಪುಳಿ ಇಪ್ಪುನ ಲಿಂಬೆ ವರ್ಲ್ಡ್ ಒಂದೊಂಜಿ ವೆರೈಟಿ ಮಾತ್ರ.
ಒಲ್ಪದವು?
ವೆರಿಗೇಟೆಡ್ ಥೈಲ್ಯಾಂಡ್ ದೇಶದ ಲಿಂಬೆ.
ಥೈಲ್ಯಾಂಡ್, ಥೈಲ್ಯಾಂಡ್.
ಒಂದು ಜಬೋಟಿಗಾಬ ಪಂದ್, ಮರದ್ರಾಕ್ಷಿ ಪಂದ್ ಇಂಕುಲು ಲೆಪ್ಪುವ.
ಇಂಚ ಮುದೆಲ್ ಹಿಡ್ದು ದ್ರಾಕ್ಷಿದ ಲೆಕ್ಕ ಫುಲ್ಲು ದ್ರಾಕ್ಷಿ ಬರ್ಪುಂಡು. ಜಬ್ಬೊಟ್ಟಿಗೆ ಬಪ್ಪಂದು ಪುದರ್. ಹಾಂ, ಇಂಚ ಆಪುಂಡು ಸರ್.
ಹ್ಮ್ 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 ಓ.
ಹಾಂ, ಮರದ್ದು.
ಆ ಮರಟೆ.
ಹಾಂ, ಜಬ್ಬೊಟ್ಟಿಗೆ ಬಪ್ಪಂದು.
ಇಂದಟ್ಟೆ ಬ್ಯೂಟಿಫುಲ್ ಮಾರ್ರೆ ತೂವರೆ.
ಹಾಂ ಹಾಂ ಹಾಂ.
ಅದೇ.
ಒಂದು ಬಳ್ಳಿ ಬಟಾಟೆ, ಬಳ್ಳಿ ಬಟಾಟೆ ಪಂಡೆ ಇಂಚ ಆಪುಂಡು ಬಳ್ಳಿ ಬಟಾಟೆ.
ಈರ್ನ ಕಲ ಈರ್ನ ಕಲ ಕಲೆಕ್ಷನ್ ಅವಡು. ಹ್ಮ್.
ನೆಲ ಬಟಾಟೆದ ಲೆಕ್ಕನೆ ಸೇಮ್, ಟೇಸ್ಟ್ ಜಾಸ್ತಿ ನೆತ್ತ.
ಹಾ, ತುಲ ಸೇಮ್.
ತಿನ್ನ ತಿನ್ನ ತಿನ್ಕ ಅಂದ ಆಪುಂಡು. ಅಡ್ಬಕ ಒಂದು ಮನಿಲಾ ದೇಶದ ಚೆರಿ, ಮನಿಲಾ ಮನಿಲಾ ದೇಶದ ಚೆರಿ ಇಂಚ ಸೈಜ್ ಬರ್ಪುಂಡು. ತಿಂಡ್ರೆಗ್ ನಮ್ಮ ಕೇಪುಳ ಪರಂದು ತಿನ್ಲಕ್ಕ ಟೇಸ್ಟ್. ಇದೆಲ್ಲ ವಿಶೇಷತೆ ಇಜ್ಜಿ, ದೇಶದ ಮಾತ್ರ ಪಿದರ್ದ.
ಹ್ಮ್ ಹ್ಮ್.
ಒಂದು ಸೆಡರ್ ಬೈ ಚೆರಿ ಈ ಟೈಪ್ ಬರ್ಪುಂಡು. ಏರನ್ನಲ್ಲ ಒಂಜನ ಟೇಸ್ಟ್ ತೂವೊಲಿ.
ಹ್ಮ್.
ಗೆಸ್ಟ್ ತೂಲೆ.
ಉಲೈಡ್ ಬಿತ್ತುಂಡು ನೆತ್ತ.
ಹಾ,
ಓ ದಾದ ಅವು?
ಸೆಡರ್ ಬೈ ಚೆರಿ ಬ್ರೆಜಿಲ್ ದೇಶದ ಫ್ರೂಟ್ ಅವು.
ಓ.
ಅಂದ್ ಒಂದು ಮಲ್ಬೇರಿ ಪಂದ್.
ಎಂಚ ಉಂಡು
ಹ್ಮ್ ನಿಕ್ಲ್ ಮೂರು ಜನ.
ಸೇಮ್.
ಎಂಚ ಉಂಡು ಎಂಚ ಉಂಡು ಲಾಯ್ಕ್ ಉಂಡಾ?
ಅವೇ ಕೇಪುಳ ಹಣ್ಣು.
ಸೇಮ್ ಕೇಪುಳದ ಪೂತಲೆ.
ಸೇವ್ ಅಂಚೆನೆ ಉಂಡು.
ಹ.
ಕೇಪುಳವದ.
ಒಂದು ಬ್ರೆಜಿಲ್ ದೇಶದ ಕುಡೊಂಜಿ ಪರಂದ್ ಮಲ್ಬೇರಿ ಇಂಚ ಪ- ಪರಂದಾಪುಂಡು.
ಹ್ಮ್ ಹ್ಮ್.
ಒಂದು ಡಾರ್ಕ್ ದ್ರಾಕ್ಷಿ ಕಲರ್ ಬರ್ಪುಂಡು ಕಪ್ಪು. ಅದಕ್ಕೆ ತಿಂಡ್ರೆ ಫುಲ್ ಸ್ವೀಟ್.
ಹ್ಮ್ ಹ್ಮ್.
ಒಂಜಿ ಪರಂದನ ಒಂಜಿ ಗ್ಲಾಸ್ ಪೇರಿಗೆ ಪಾಡ್ದು ಜ್ಯೂಸ್ ಮಲ್ತಿನ ಇಡೀ ಪೇರ್ ಕೆಂಪು ಕಲರ್ ಕನ್ವರ್ಟ್ ಆಪುಂಡು. ನೆತ್ತೇರ್ದ ಲೆಕ್ಕ ಕಲರ್ ಬರ್ಪುಂಡು. ಸ್ಟಾರ್ ಫ್ರೂಟ್ ಕರಂಬಳಕಾಯಿ ಅಂದ್ ಪನ್ಪ. ಒಂದು ಸ್ವೀಟ್ ಕರಂಬಳಕಾಯಿ, ಊರ್ದ ಪುಳಿ, ಒಂದು ಸ್ವೀಟ್ ಕರಂಬ.
ಹ್ಮ್
ಹಾ, ಕೊಕೋ ಪ್ಲಮ್ ಚೆರಿ ಒಂದು ಮನಿಲಾ ದೇಶದ cherry. All season mango,
ಅಲ್ಲ.
ಚೆಂಚಿನ
all season. ಬಕುಫೆರಿ ಚೆರಿ ಮಂಗೋಲಿಯಾ ದೇಶದ ಫ್ರೂಟ್ ಒಂದು. ಕಾಳಪತ್ತಿ ಸಪೋಟ ಇಂಡಿಯನ್ ಸಪೋಟ ಒಂದು. ಇತ್ತಿನ ಪೈಕಿ ನಮ್ಮ ಕೋಸ್ಟಲ್ ಏರಿಯಾಗ ಹೈಯೆಸ್ಟ್ ಸಪೋಟ ಆಪಿನ ಒಂದೊಂಜಿ ವೆರೈಟಿ ಮಾತ್ರ. ಹೈಯೆಸ್ಟ್ ಸ್ವೀಟ್ ಸಾಫ್ಟ್ ಕಾಳಪತ್ತಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಡ್ ಬಕ್ಕ
ಲಿಂಬು.
ಆತ್ ಮುಸುಂಬಿ. ಮುಸುಂಬಿ ನಮ್ಮ ಕೋಸ್ಟಲ್ ಏರಿಯಾ ಕರೆಕ್ಟ್ ಬರ್ಪುಜಿ. ಇಂಚ ಮುಸುಂಬಿ ಬರ್ಪುಂಡು, ಟೇಸ್ಟ್ ಇಜ್ಜಿ.
ಹ್ಮ್ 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 ಹ್ಮ್.
ಅವು ಒಂಜಿ ಪಿಲಿ ಕಟ್ಟಿಲಕ ಆಪುಂಡು. ಘಟ್ಟದ ಮುಸುಂಬಿ ಬತ್ತಿಲಕ ಮೂಲ ಆಪುಜಿ.
ಹ್ಮ್ ಹ್ಮ್.
ಏರಣ ಬುಲೆಪುಂಡು ಆಪುಜಿ.
ಮುಲ್ತ ವೆದರ್ ಆಪುಂಡು.
ಒಂದು ಪೂರ ತಾವರೆ ಸಸ್ಯ. ಒಂದೊಂದು ವಿಶೇಷ ಸಸ್ಯ ಅಜೋಳ ಪಂದ್ ಪುದರ್ನೆಕ್. ಆ ಒಂದು ಪೆತ್ತೊಲೆಗ್ ಕೋರಿಗ್ ಅಕ್ವೇರಿಯಂ ನ್ಯೂಟ್ರಿಷನ್ ಫುಡ್ ಅದು ನೆನ್ ಪಾಡೋಲಿ.
ಹ್ಮ್ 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 ಹ್ಮ್.
ಹ್ಮ್ ಅಜೋಳ. ಅದ್ರ ಬೊಕ್ಕ ಸ್ಟ್ರಾಬೆರಿ, ಮಾರ್ಕೆಟ್ ಸ್ಟ್ರಾಬೆರಿ ಬರ್ಪುನತೆ ನೆಟ್ ಆಪಿನ ಡಿಸೆಂಬರ್ ಟೈಮ್ ಮಾತ್ರ ಆಯ್ತು ಸೀಸನ್. ವೆನಿಲಾ ಬಳ್ಳಿ, ವೆನಿಲಾ ಐಸ್ ಕ್ರೀಮ್ ಅಥವಾ ಬೆತ್ತೆ ಬೆತ್ತೆ ವೆನಿಲಾ ಟೈಪ್ ಬರ್ಪುಂಡು. ನೆತ್ತ ಫ್ಲೇವರ್ ರೆಡಿ ಆಪಿನಿ. ಲಾವಂಚ ಅಂದ್ ಲಾವಂಚ ಲಾವಂಚ ಹಿರಿಯರಿಗೆ ಗೊತ್ತುಂಡು.
ಓಹೋ ಹೋ.
ನಮ್ಮ ಹಿರಿಯರೇ ದುಂಬು ಇತ್ತೆ ಪೂರ ಕಬಟಡ್ ಕುಂಟು ದೀಪಿನ ಪರ್ಪಿ ಮತ ಬೆದ್ದೆಲ್ಲ ಪಾಡ್ದೀಪ. ದುಂಬು ಉಂದೇತ ಬೇರೆನ್ ಪಾಡ್ದು ಮಡ್ತು ದೀವೊಂದಿತ್ತೇರು. ಪ್ಲಸ್ ಉಗ್ಗೆಲ್ದ ನೀರ್ ಕ್ಲೀನ್ ಮಲ್ಪೊಡ ಇನ್ನು ಕ್ಲೋರೋ ಪಾಡೊಂದಿಲ್ಲ ಇಂಕುಲು.
ಹ್ಮ್.
ದುಂಬು ನೆತ್ತ ಬೇರೆ ಗೆತ್ತದ ಉಗ್ಗೆಲ ಪಾಂಡ ನೀರ್ ಕ್ಲೀನ್ ಆವೊಂದಿತ್ತನ. ಆತ್ ಪವರ್ಫುಲ್ ಸಸ್ಯ. ಅವ್ರ ಬಕ್ಕ ಬಜಪಿನಾರಿ ಜೋಕುಲೆಗ್ ಬಾಯಿ ನಾಲಾಗೆ ಕರೆಕ್ಟ್ ಅಡ್ಡ ಬುರುಜಿಡ ಆಯ್ತಾ ಬೇರೆನ್ ತೇದದ್ ಕೊರ್ಪಿನಿ.
ಹ್ಮ್ ಹ್ಮ್. ಹಾ ಬಾಯ್ ಹ್ಮ್.
ಒಂದು ಬಜಪಿನಾರಿ ಗಿಡ. ದುಬೈ ದೇಶದ ಬಸಳೆ, ನಮ್ಮ ಊರದ ಬಸಳೆ ತೂಯರವ್ಲು. ಒಂದು ದುಬೈ ದೇಶದ ಬಸಳೆ. ಒಂದು ಹಾ ಕಿವಿ ಫ್ರೂಟ್.
ಗೊತ್ತೇ ಆಪುಜಿ.
ಕಿವಿ ಮುಲ್ ಫ್ರೂಟ್ ಆಪುಜಿ, ಗಿಡ ಮಾತ್ರ ಆಪುಂಡು. ಗಿಡ ಇಂಚ ಉಂಡಂತ ತೂವೊಲಿ ಆತೆ. ಹಾ ಕಿವಿ.
ಅಂದಾಜು ಆವು.
ಏತ್ ಜನ ಉಲ್ಲರ್ ಒಟ್ಟುಗು?
ದುಬೈದ ಬಸಳೆ ಒತ್ತುಕ.
ಎರೆಗ್ ಶುಗರ್ the problem ಉಂಡು ಅಗಲೆಗ್ ನೆತ್ತ ಶುಗರ್ ರೆಡಿ ಮಲ್ಪುವೆರ್. ಇಂಡಿಯಾಡ್ ಒಂದು ಗಿಡ ಬಾರಿ ಅಪರೂಪ, ರೇರ್ ಗಿಡ. ನಿಗಲೆ ತೂವರ್ ತಿಕ್ಕುಂಡು ಅಮೆರಿಕ ದೇಶದ. ತಿಂದು ತೂಲೆ, ಟೇಸ್ಟ್ ಗೊತ್ತಾಪುಂಡು. ಸಕ್ಕರೆ ತಿನ್ಲೆಕ್ಕ ಆಪುಂಡು. Full sweet medicinal plant.
Sweet.
ಎಂಚ ಉಂಡು?
ಸ್ವೀಟ್.
ಬಾರಿ ಸ್ವೀಟ್ ಉಂಡು, ಸೂಪರ್.
ಖುಷಿ.
ಶುಗರ್ ದಕ್ಲೆಗ್.
ಹಾ.
ಸ್ಯಾಂಟೋಲ್ ಪಂದ್ ಸ್ಯಾಂಟೋಲ್ ಪಂದ್ ಉಂದುಲ ಗಲ್ಫ್ ದೇಶದ ಮುಸುಂಬಿ ಅಂದ್ರೆ ಲೆಪ್ಪೇರು. ಅಂಡಲ ಮುಸುಂಬಿ ಅತ್ತುಂದು ಅಂಚನೆ ಬರ್ಪುಂಡು ಫ್ರೂಟ್. ಅವಿಡ್ ಬೊಕ್ಕ ಲಿಪೋಟಿ ಪಂದೊಂಜಿ ದ್ರಾಕ್ಷಿ, ಇಂಚ ದ್ರಾಕ್ಷಿ ಪತ್ತುಂಡು. ಎಕ್ಕಡ ಅವು ಜಬೋಟಿಗ ಬಾವುಲ್ ತೋಜೈತೆ. ಒಂದು ಲಿಪೋಟಿ ಪಂದ್ ಫ್ರೂಟ್.
ಗೊಂಚಲ ಆತುಂಟು.
ಒಂದು ಪಾಟ್ ಬನಾನ ಇರ್ನ ಬ್ಯಾಕ್ ಸೈಡ್ ಇಪ್ಪುನ. ನೆಟ್ ಕೈಲ್ ಪಾಡುಂಡು. ಕೈಲ್ ನಮ್ಮ ಕೈಲ್ದಲಕ ಪಿದೈ ಬರ್ಪುಜಿ. ಅನನಾಸದಕ ನೆಟ್ಟ ಉಲೈಡೆ ಕೈಲ್ ಒರಿಯುಂಡು. ಅವು ಒಂಜಿ ವಿಶೇಷ. ಒಂದೇನು ಏರ್ ಫ್ಲಾಟ್ ಇಡ್ಲ ಒಂದು ಮಲ್ಪೊಲಿ, ಗ್ರೋ ಮಲ್ಪೊಲಿ. ಅಂಚ ಉಪ್ಪುಂಡು ಕೈಲ್. ಹಾ, ನೆತ್ತ ಉಲೈಡೆ.
ಓ, ಬಾರಿ ಶೋಕು
ಹಾ.
ಹಾ,
ಬಾರಿ
ಮಾರ್ರೆ.
ಗಲ್ಫ್ ದೇಶದ ಒಂದು ಕೈಲ್ ಪಿದೈ ಬರ್ಪುಜಿ.
ಬಾರಿ.
ಏನಮ್ಮ?
ಹಾ ಹಾ. ಅವ್ರ ಬಕ್ಕ ಅವ್ಲು ವೆರಿಗೇಟೆಡ್ ಲೆಮನ್ ತೋಜ ಏನಿಗಲೆ,
ಹಾಂ.
ಹ್ಮ್
ವೆರಿಗೇಟೆಡ್ ಪೇರಳೆ, ವೆರಿಗೇಟೆಡ್ ಸಪೋಟ. ವೆರಿಗೇಟೆಡ್ ಬೇತೆ ಬೇತೆ ವೆರೈಟಿದ ಪೂರಾ ಫ್ರೂಟ್ಸ್ ಎಲ್ಲ ಉಂಡು.
ಹ್ಮ್
ವೆರಿಗೇಟೆಡ್ ಮಸ್ತ್ ಜನ ಮಿಲಿಟರಿ ಚಿಕ್ಕು, ಮಿಲಿಟರಿ ಪೇರಳೆ, ಮಿಲಿಟರಿ ರಿಂಬೆ ಅನ್ ಲೆಪ್ಪೇರು. ಲೆಪ್ಪುನ ಕಾರಣ ದಾಲ ಪಂಡ ನೆತ್ತ ಸೊಪ್ಪುದ ಕಲರ್ ಮಿಲಿಟರಿ ಕುಂಟುದ
ಹಾ, ಅಂಚ ಅಂಚ
ಹ್ಮ್ ಹಾಂ, ಆಯ್ತು.
ಕೋಡು ಬರ್ಪುಂಡು ಐಕಸರ. ರಡ್ನೇದಾದ್ ಉಂದೆಟಿತ್ತಿನ ಫ್ರೂಟ್ ಎರೆಗ್ಲ ಸುಲಭಡ್ ತೋಚಿ. ಮಸ್ತ್ ಇರೆತ್ತಿನ ಐಟ ಐತ ಕಲರೇ ಬರ್ಪುಂಡು.
ಓ, ಅಂದ ಅಂದ ಹೌದಾ.
ಚಿಕ್ಕುಲ ಅಂಚನೆ, ಲಿಂಬೆಲ ಅಂಚನೆ ಅವೇ ಕಲರ್ ಬರ್ಪುಂಡು. ಅಂಚದ್ ಗೊತ್ತಾಪುಜಿ ಫ್ರೂಟ್ ಇತ್ತಿನ. ಚೈನಾ ದೇಶದ ಪೇರಳೆ. ಚೈನಾ ದೇಶದ ಮೊಬೈಲ್ ಫಸ್ಟ್ ದಿನ ಪ್ರತಿಯೊಂಜಿ ವಸ್ತುಲ ಕಿಂಜ ಕಿಂಜ ಅಂಚಿನ ಅಲ್ತ ಫ್ರೂಟ್ಲ ಕಿಂಜ ಸೈಜ್. ಹಾ, ನಿಂದೇರ್ ಮಲ್ಲ. ಸೀಡ್ಲೆಸ್ ಲೆಮನ್. ಲಕ್ಷ್ಮಣ್ ಫಲ. ಇನ್ನು ಕ್ಯಾನ್ಸರ್ಗೆ ಮಸ್ತ್ ಮರ್ದ್ ರೆಡಿ ಆಪಿನ ಸಸ್ಯ, ವಿಶೇಷ ಸಸ್ಯ ಲಕ್ಷ್ಮಣ್ ಫಲ. ದಶೇರಿ ಪಂದ್ ಒಂಜಿ ಕುಕ್ಕು. ಒಂದು ಸ್ವೀಟ್ ಪುನರ್ಪುಳಿ. ನಮ್ಮ ಊರುಡು ಮಾತ ಮಲ್ಲ ಮರ ಆಪುಂಡು. ಮೂಲು ಕಿಂಜ ಗಿಡೊಟ್ಟೆ ಪುನರ್ಪುಳಿ ಆಪುಂಡು, ಪೂ ಪೂತುಂಟುಲ್ಲಿ.
ಹ್ಮ್
ಹಾ, ಒಂದು ಬರಾಬ ಪಂದ್ ಒಂದು ಬಕ್ಕುಫೆರಿ ಚೆರಿ ಬರಾಬ. ತೂವರೆಗೆ ಒಂಜೇ ಲೆಕ್ಕ ಗಿಡ. ನೆತ್ತ ಚೆರಿ ಇಂಚ ಮಲ್ಲ ಸೈಜ್ ಬರ್ಪುಂಡು, ಐತ ಚೆರಿ ಕಿಂಜ ಸೈಜ್. ಮಾರ್ಕೆಟ್ ಬ್ಲೂಬೆರಿ ಜ್ಯೂಸು ಪಲ್ಪ್ ಪೂರ ಸಿಕ್ಕೊಂಡು. ಒಂದು ಈ ಟೈಪ್ ಬರ್ಪುಂಡು. ಲಂಡನ್ the ಒಂಜಿ ವಿಶೇಷ ಸಸ್ಯ ಒಂದು. ಮಕೋಟಾ ದೇವ ಪಂದ್ ಒಂಜಿ ಕಾಯಿ ಒಂದು. ಕ್ಯಾನ್ಸರ್ಗೆ, ಹೃದಯ ಕಾಯಿಲೆಗ್, ಬಿ ಪಿ ಶುಗರ್ಗೆ ಒಂದೇತ ಮರ್ದ್ ರೆಡಿ ಆಪುಂಡು. ಉಂದೇನು ವೈದ್ಯರ ಸಲಹೆ ದಾಂತೆ ಏರ್ಲಗೆ ತೊಂದ್ರೆ ಬಲ್ಲಿ. ದೇಗ್ ಪಂಡ ನೆತ್ತ ಪಿದೈದ ತೊಗಟೆ ಒಂದು ಇಂಚಿನ ಉಂಡು ಚೂಲಿ ಈ ಫ್ರೂಟ್ದ.
ಹ್ಮ್ ಹ್ಮ್
ಅವೇನ್ ಮಾತ್ರ ಮರ್ದ್ ಯೂಸ್ ಮಲ್ಪರೆ ಆಪುಂಡು. ಏರ್ಲ ಬಾಯಿಡ್ ಅವೇನ್ ಚುಚ್ಚರೆ ಪೋಯೆರ್ಡ ಆಯ್ತ ಬೀಜ ಉಲಾಯ್ಡ್ ದರಿ ನನ್ನ ಇಮಿಡಿಯೇಟ್ಲಿ ಡೆತ್ ಐದು ನಿಮಿಷದಲ್ಲ.
ಅಂದು ಓ
ಮರ್ದಿಜ್ಜಿ, ಓಲ ಆಂಟಿಬಯೋಟಿಕ್ ಇಜ್ಜಿ. Just minute. Hello. ಲವಂಗ, ಏಲಕ್ಕಿ ಲಕ್ಷಗಟ್ಟಲೆ ಕೊರ್ದು ಪಸರ್ಪ. ಒಂದೊಂಜಿ ಗಿಡ ಪಾಡಿ ಎರಡ ಈಸಿ ಗ್ರೋತ್. ನೂತ್ತೈವತ್ತು ಇರ್ನೂತ್ತೈವತ್ತು ರೂಪಾಯಿ ಗಿಡಕ್ಕೆ ರೇಟ್ ಉಪ್ಪುನು. ನೆಟ್ ಏಲಕ್ಕಿ, ಲವಂಗ, ದಾಲ್ಚಿನ್ನಿ ಒಂದು ಪೂರ ಒಂಜೇ ತಪ್ಪುಡು ಉಂಡು. ನೆತ್ತ ಸ್ಮೆಲ್ ತೂಲೆ, ಸ್ಮೆಲ್ ತೂವರೆಗೆ ಮಾತ್ರ
ಅಂದು ಮಾರ್ರೆ, ಹೆಚ್ಚಿನ ಶೋಕು.
ತುಕೆ. ಒಬ್ಬ.
ವಿಶೇಷ ಸಸ್ಯ.
ಕೆಜಿ ಪೇರಳೆ, ಕೆಜಿ ಪೇರಳೆ ನಿಗಲ್ನ ಬ್ಯಾಕ್ ಸೈಡ್ ಉಪ್ಪುನ.
ಎಂಚ ಉಂಟು ತುಲೆ, ಸ್ಮೆಲ್ ತುಲೆ.
ಬಡವರ ಬಾದಾಮಿ ಪಂದನೆಕ್ ಲೆಪ್ಪುವೆರ್. ಪೀನಟ್ ಬಟರ್ ಪಂದ್ ಪುದರ್.
ಹಾ, ಪೀನಟ್.
ಪೀನಟ್ ಬಟರ್. ಒಂದು ತೈವಾನ್ ನೆಲ್ಲಿಕಾಯಿ. ಇಂಚ ರಾಶಿ ರಾಶಿ ನೆಲ್ಲಿಕಾಯಿ ಪತ್ತುಂಡು. ಕೆಂಪು ನೆಲ್ಲಿಕಾಯಿ ಮಾತ್ರ. ಒಂದು ಬನಾನಾ ಸಪೋಟ. ಒಂಜಿ ಚಿಕ್ಕುದಾತ ಉದ್ಯೋಗ ಬರ್ಪಿನ ಒಂಜಿ ಚಿಕ್ಕು ವಿಶೇಷ. ಆ, ಪರ್ಂದದಾತ ಉದ್ಯೋಗ, ಸಾರಿ, ಇಂಚ ಬರ್ಪುಂಡು. ಒಂಜಿ ಪರ್ಂದದಾತ ಉದ್ದ ಆಪುಂಡು ಚಿಕ್ಕ ಬನಾನಾ ಸಪೋಟ.
ಹ್ಮ್.
ಒಂದು ಫಾಲ್ಸ್ ಪಂದ್ ಒಂಜಿ ಸರಿ. ಆ, ಹಣ್ಣಿನ ರಾಜ ಅಂದಿನಕ್ಕೆ ಪುದರ್ ಮ್ಯಾಂಗೋಸ್ಟೀನ್. ಮಂಗೋಲಿಯಾ ದೇಶದ ಗಿಡ ಒಂದು. ಒಂದೆಲ್ಲ ಗಲ್ಫ್ ಉಲೈಡ್ ಬಡ್ಡು ಪುಳಿ ತಲಕ ಒಂಜಿ ಪ- ಪಲ್ಪು ಉಪ್ಪುಂಡು ನೆಟ್. ಒಂದು ಸಿಕ್ಕುಂಡು ಮ್ಯಾಂಗೋಸ್ಟೀನ್ ತಿಕ್ಕೊಂಡು ಆನ್ ಆನ್ ಇಂಚ ಬರ್ಪುಂಡು ಮ್ಯಾಂಗೋಸ್ಟೀನ್. ಅವಿಡ್ ಬಕ್ಕ ಎಕ್ಕಡ ಮರ ದ್ರಾಕ್ಷಿ ತೋಜ ಐತೆ. ಈ ಗಿಡ ಟಾಪಿನ ನೆಟ್ ಎಂಕಲೆ ಈ ಸರ್ತಿ ನನ್ನ ಆವಡು ಪೋಯ್ ಸರ್ತಿ ಆತನ. ಬೀಟ್ರೂಟ್ ಪೇರಳೆ, ಡೈಮಂಡ್ ಪೇರಳೆ, ವಿಯೆಟ್ನಾಂ ಸೂಪರ್ ಅರ್ಲಿ. ಕಿನ್ಯ ಗಿಡೋಟೆ ಮರ ಆಪುಜಿ, ಕಿನ್ಯ ಗಿಡೋಟೆ ಆ, ಪೆಲಕಾಯಿ ಆಪಿನ. ನೆಟ್ ಆತಿನ ಪೆಲಕಾಯಿ ಕೊಯ್ತಾ ಎಂಕುಲು.
ಓ.
ಎರೆಗ್ಲ ಶೀತ, ಜ್ವರ, ಆಮಶಂಕೆ ಮಾತ ಇತ್ತನ ಒಂದೇ ಸೊಪ್ಪು ಯೂಸ್ ಮಾಡ್ತಾರೆ. ಲೆಮನ್ ಗ್ರಾಸ್ ಅಂತ ಡ್ರ್ಯಾಗನ್ ಫ್ರೂಟ್. ಪಾಟ್ ಡೇ ಪೈನಾಪಲ್ ಆಪಿನ ವಿಶೇಷ ಸಸ್ಯ ಪಾಟ್ ಪೈನಾಪಲ್ ಅಂತ ಪುರ್ದಾರೆ. ನೆಲೋಟ್ಲ ಒಂದೇನು ಗ್ರೋ ಮಲ್ಪೊಲಿ. ಈತ್ ಕಿಂಜ ಬ್ಯಾಗಡೆ ಈತ್ ಮಲ್ಲ ರಡ್ಡ್ ಕೆಜಿ ದಾತ ಅನಾನಸ್ ವೀಟ್ ಬರ್ಪುಂಡು. ಹಾಂ, ಒಳ್ಳೆದ ಕೊಡಿ ಜೋಕ್ಲೆಗ್ ಅಥವಾ ಎರೆಗ್ಲ ಬಂಜಿಡ್ ಪುರಿ ಸ- ದಾಲ ಪ್ರಾಬ್ಲಮ್ ಇತ್ತಿನ ಹಾ ನೆತ್ತ ಒಂದೇನು ಮಿಕ್ಸ್ ಮಲ್ತದೆ, ಮಿಕ್ಸಿಡ್ ಜ್ಯೂಸ್ ಕೊರ್ಪೇರು. ಅವ್ರ ಬಕ್ಕ ಟಂಗ್ ಕ್ಲೀನರ್ಗ್ ನಾಲೈ ಕ್ಲೀನ್ ಮಲ್ಪರೆ ನೆತ್ತ ಕೊಡಿನ ಯೂಸ್ ಮಲ್ಪೇರು. ಒಂದೆತ್ತ ಎಲೆನ ಪೂರ ಜನಕ್ಕೆ ಪಾಲ್ ಮಲ್ಪಲೆ. ಒಂದುಲ್ಲ ತಿಂಡ್ರೆಗ್ ಆಪಿನ. ನೆತ್ತ ಸ್ಮೆಲ್ ಬಡಿ ಸೊಪ್ಪು ಸ್ಮೆಲ್. ಬಡಿ ಸೊಪ್ಪು ಗಿಡ ಗಿಡ ಒಂದು ಮೆಕ್ಸಿಕೋ ದೇಶದ ಗಿಡ ಒಂದು.
ಹ್ಮ್.
ಬಟರ್ ಫ್ರೂಟ್ ಅತೆ.
Butter fruit.
Same ಬಾಳ ಸೊಪ್ಪೆ.
Butter fruit.
ಹಾ.
ಒಂದೊಂಜಿ ವಿಶೇಷ ಇರೆ. ಎಂಕುಲು ಸೈನಸ್ ಇರೆ ಪಂದ್ ಲೆಪ್ಪ. ಒಂದೇಕ್ ಸೈಂಟಿಫಿಕಲ್ ನೇಮ್ ಬೇತೆ ಉಂಡು. ಇರೆಗ್ಲ ಮೂಕು ಬಂದಾಂಡ ತರೆ ಸೆಡ್ಪುಂಡು, ಒಂದ್ ಸೈಡ್ ತರೆ ಸೆಡ್ಪುಂಡು, ಐಕ್ ಮಾತ ಸಮಸ್ಯೆಗೆ ಒಂದೇನು ಇಂಚ ತಿಕ್ಕದೆ. ನೆತ್ತ ಸ್ಮೆಲ್ ಒಯ್ಪುಲೆ ಸರ್ ಸ್ಲೋಲಿ. ಈ ಇರೆತ ಸ್ಮೆಲ್ ತುಲೆ. ಪವರ್ಫುಲ್ ಗಿಡ.
ತಿಕ್ಕೆ.
ಮಿರಾಕಲ್ ಫ್ರೂಟ್ ಪಂದ್. ಒಂಜಿ ನೆತ್ತ ಕಾಯಿ ತಿಂದು ರಡ್ಡು ನಿಮಿಷ ಬುಡ್ದು ಒವೇ ವಸ್ತು ತಿಂಡ ಸ್ವೀಟ್ ಆದ್ ಕನ್ವರ್ಟ್ ಆಪುಂಡು. ರಡ್ಡು ಗಂಟೆ ಎಂಕಲ ನಾಲೈದ ಟೇಸ್ಟ್ ಚೇಂಜ್ ಮಲ್ಪುಂಡು. ಒಂದು ಕರಂಡೆ, ನಮ್ಮ ಊರ್ದ ದುಂಬದ ಕಾಯಿ, ಕರಂಡೆಕಾಯಿ. ಅದ್ರ ಬಕ್ಕ ಲಿಲಿ ಲಿಲಿ ಪಿಲಿ ಪಂದ್ ಒಂಜಿ ಚೆರಿ, ರಂಬುಟಾನ್.
ಅಮೃತ.
ಹಾ, ಬಟನ್.
Forest plum, black berry, ರೂಬಿ ಲಾಂಗನ್, ರೂಬಿ ಲಾಂಗನ್ ಪಂದೊಂಜಿ ಫ್ರೂಟ್.
ಓ.
ಬೇರೆಪ್ಪಲ್ ಬುಗ್ಗರಿ ಪಂದ್ ಲೆಪ್ಪುವ ನಮ್ಮ.
ಹ್ಮ್.
ಹಾ, ಸುರೇನಿಯಂ ಚೆರಿ. ಇತ್ತಿನ ಪೈಕಿ ಪೊರ್ಲು ಬಕ್ಕ ಸ್ವೀಟ್ ಬರ್ಪಿನ ಚೆರಿ ಸುರೇನಿಯಂ, ನಕ್ಷತ್ರದ ಆಕಾರೋಡು ಬರ್ಪುಂಡು. ಅವಡು ಬಕ್ಕ ಕೆಲವರಿಗೆ ಫ್ಲಾಟೆಡ್ ಮಾತ ಇತ್ತಿನಗಲಿಗೆ, ಎಂಕಲೆಗೆಲ್ಲ ಗಿಡ ಪಾಡೋಡು ಒಂದು ಆಸೆ ಇತ್ತಿನಗಲಿಗೆ ಈ ಕಡೆ ಮಲ್ಬೇರಿ ಪಂಡತೆ. ಒಂಜಿ ಮಲ್ಬೇರಿ ಪೀರು ಪಂಡತುಲೆ.
ಓ.
ಈ ತಿನ್ನೆತ್ತರ ಕಲರ್ ಬರ್ಪುಂಡು.
ಓ.
ತಿಂಡ್ರೆಗೊಂದು ಫುಲ್ ಸ್ವೀಟ್ ತಿನ್ಪಿನ. ಆನ್ ಆನ್ ಒಂಜಿ ಕೆಜಿಗೆ ಒಂದ್ ಸಾವಿರದ
ಒಂದು ಹ್ಮ್.
ತಿನ್ಲೆ
ಏಳ್ನೂತ್ತ ರೂಪಾಯಿ ರೇಟ್ ಉಂಟು.
ಹಾಂ.
ತಿನ್ ತಿನ್.
ಒಂಜಿ ಸಾವಿರದ ಏಳ್ನೂತ್ತ ಐವ.
ಹ್ಞೂ, ಐಕ್ ರೇಟ್ ಅವು
ಓ.
ಹಾ ಆನ್
ಫ್ಲೇವರ್
ತೂಚ್ ಪಲ್ಲೆ.
ಫ್ಲೇವರ್.
ಬರ್ಪುಂಡತೆ ಮಸ್ತ್ ಅಂದ
ಹಾ ಹಾ
ಒಂದು ಓಕೆ.
ಮಸ್ತ್ ಬರ್ಪುಂಡು ಫ್ಲೇವರ್.
ಫ್ಲಾಟೆಡ್ ಇತ್ತಿನಗಲೆಗ್ ಯಾನ್ಲ ಒಂಜಿ ಗಿಡ ಪಾಡೋಡು, ಎಂಕ್ ಇಂಚಿನ ಗಿಡ ಇಂಚ ಪಾಡ್ರೆ ಆಪುಜಿ, ಎನ್ನ ಸ್ಲ್ಯಾಬ್ ತೋರುಂಡು ಪನ್ಪಿನಾಗ ಎಂಕುಲು ಒಂಜಿ ರಿಸರ್ಚ್ ಮಲ್ದಿನ ಹೈಡ್ರೋಪೋನಿಕ್. ಒಂದು ಒಂಜಿ ಬಕೆಟ್ ನೀರ್ ದಿಂಜಾದ್ ಮಣ್ಣಡ್ ಗ್ರೋ ಮಲ್ಪುನ ಸಿಸ್ಟಮ್. ಇಂಚ ಮಣ್ಣಿಜ್ಜಿ
ಓ.
ಓ ಹೋ ಹೋ ಹೋ.
ದಾಲ ಇಜ್ಜಿ, ನೀರಿಡೆ ಗ್ರೋ ಮಲ್ಪುನ ಸಿಸ್ಟಮ್. ನೆಟ್ ವೆಜಿಟೇಬಲ್, ಪೂ ಬಕ್ಕ ಫ್ರೂಟ್ ಓಲ ಗ್ರೋ ಮಲ್ಪೊಲಿ.
ಒಂದು ತಿನ್ನೋಲಿಯಾ?
ತಿನ್ನೊಲಿ ತಿನ್ನೊಲಿಗೆ ಅಂದ್.
ಸಕ್ಸಸ್ ಆತನ. ತಿನ್ ತಿನ್ಪಿನ ತಿನ್ಪಿನ ಫ್ರೂಟ್.
ಹಾಂ, ಲಾಸ್ಟ್ ಓಲಿ ಬೇಡಮ್ಮ.
ವೈಟ್ ಜಾವಾ ಪ್ಲಮ್ ಅಥವಾ
ಹಾಂ
ಐವತ್ತು ಬೇರೆ ಕೊಡ್ತು.
ಬಿಳಿ ನೇರಳೆ, ಬಿಳಿ ನೇರಳೆ.
ಹಾಂ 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 ಹಾಂ.
ಒಂದು ಕೆಂಪು ಕುಕ್ಕು.
ಓ.
ಹಾಂ
ಒಂದು ಇನಿ ಇನಿ ಒಂಜಿ ವಿಡಿಯೋ ಶೂಟಿಂಗ್ ಉಂಡು, ಐಕಸ್ರ ದೀತಿನಿ ಒಂದು ಗೀದಿಜ್ಜಿ.
ಹಾಂ ಅಂದೆ. ಓ,
ಅಂದೆ.
ಆನ್ ಆನ್ ಆನ್
ಕೆಂಪು ಹ್ಞೂ.
ಕೆಂಪು ಕುಕ್ಕ.
ಕೆಂಪು ಕುಕ್ಕು, ಉಲಾಡ್ ಕೆಂಪು,
ತುಳು ಅಂದೆ.
ಉಲ ಕೆಂಪು ಕಲರ್.
ಹಾಂ ಹಾಂ, ಒಲ್ಪ ಒಲ್ಪ ಅದವು.
ಡಾರ್ಕ್ ಕೆಂಪು ಕಲರ್. ಪಂಡ್ರೆ ಪಂಡ ನಮ್ಮ
ಅಂದೆ.
ಇದು ಕೆಂಪು ಬಸಳೆ,
ಹಾಂ, ಜಪಾನ್.
ಜಪಾನ್ ಅವಲ ಜಪಾನ್ ತಳಿ.
ಹಾಂ,
ಏನಮ್ಮ?
ಕೆಂಪು ಬಸಳೆ, ಕೆಂಪು ಬಸಳೆ.
ಒಂದು ಪಿಸ್ತಾ, ಒಂದು ಪ್ಲಮ್.
ಅಂದ.
ಪಿಸ್ತೆಲ್ಲ ಪ್ಲಮ್ ಎಲ್ಲ ಪೂ ಪೋಪುಂಡು, ಮೂಲ ಆಪುಜಿ, ಫ್ರೂಟ್ ಆಪುಜಿ. ಒಂದು ಗಿಡ ಹಮಾಮ್ ಗಿಡ ಪಂದಿಂಕುಲು ಲೆಪ್ಪು. ಹಮಾಮ್ ಸೋಪ್ ಬರೊಂದಿತ್ತನ್ ಗೊತ್ತುಂಡೆ, ಇಂಚ ತಿಕ್ಕಂಡ ಆಯ್ತ ಪರಿಮಳ ಬರ್ಪುಂಡು.
ಹಾಂ, ಸೋಪ್ ಅಂದ ಅಂದ.
ಒಂದುಲ ಮೆಡಿಸಿನಲ್ ಪ್ಲಾಂಟ್. ಹ್ಮ್ ಹ್ಮ್
ಇದೆ.
ತುಲೆ ತುಲೆ ಅದೇ ಅದೇ.
ತಿಕ್ಕತ್ತು ಒಲಿ ಕೈಕ್ ತಿಕ್ಕತ್ತುಲಿ ಐತ ಸ್ಮೆಲ್ ಬರ್.
ಹ್ಮ್ ಹ್ಮ್ ಹ್ಮ್.
ಅಂದಕ್ಕೆ.
ಅಂತ ಒಂದೇನು
ಹಾಂ, ಅರೆ ಗುರು.
ಕೆಲವೊಂದು ಅರ್ಜೆಂಟ್ ವೆರೈಟಿ ಪಂಡೆ.
ಹಾಂ ಹಾಂ, ಮೆಲ್ಲ ಒಂದು ಕಣ್ಣು ಪಾಕು.
ಇನ್ನೊಂದು ವಿಶೇಷ ಪೂ ಬ್ರೈಡಲ್ ಬುಕ್ಕೆ ಪಂದ್.
ಹ್ಮ್ ಹ್ಮ್
ಸ್ಲ್ಯಾಪ್ ದ ಮಿತ್ತು ಒಂಜಿ ಗಿಡ ಪಾಡಿಯರಡ ಪರ್ಫ್ಯೂಮ್ ಬೋರ್ಡ್ ಇಜ್ಜಿ, ಇಡೀ ಸ್ಲ್ಯಾಪ್ ಒಂದೇ ಪರಿಮಳ ಬರ್ಪುಂಡು. ಪೂರಗಲ್ ಪರಿಮಳ ತೂಲೆನತ್ತ.
ಅದಕ್ಕೆ.
ಹ್ಮ್. ಒಂದು ಬಾರಿ ಶೋಕ್ ಮಾರ್ರೆ, ಅಬ್ಬಾ.
ಹ್ಞೂ.
ದಾಲ ಪ್ರಶ್ನೆ ಕೇಂದ್ರ ಇತ್ತಂಡ ಕೇನೊಲಿ.
ಹ್ಞೂ.
ಬ್ರೈಡಲ್ ಹೋಗೆ.
ಆಂಟಿ ಪ್ರಶ್ನೆಗೆ
ಅತ್ತೆ ಇದು ಕಲೆಕ್ಷನ್ ಕಲೆಕ್ಷನ್ ಎಂಚ ಇಲ್ಲ?
ಕಲೆಕ್ಷನ್ ಜಾಸ್ತಿ ಅದು ಇಡೀ ವರ್ಲ್ಡ್ ಓಲು ಒಂದು ಇಂಟರ್ನ್ಯಾಷನಲ್ ಅತ್ತೆ.
ಪೋ ಈರ್ ಪೋತಾರ ಪೋದು ಕಂದಿನ.
ಹೋದು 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 ಕೆಲವು ಪೂರ ಫ್ರೆಂಡ್ಸ್ ಕೊಡ್ತೀನ, ಗಲ್ಫದಲ್ಲ
ಅಂತೆ.
ಎಂಚ ಎಂಚ ಉಂಡು?
ಹ್ಮ್, ಸೂಪರ್.
ಪೂರ ಗಿಡ ಫ್ರೆಂಡ್ಸ್ ಕೊಡ್ತೀನ. ಇಂಡಿಯನ್ ಪೂರ ಯಾನ್ ಪೋದು ಪಸಾರ್ಪಿನ.
ಇದು ಸೋಪು ಸೋಪು ನೀಲೆಕಾಯಿ.
ಗಲ್ಫದಲ್ಲ ಕೆಲವು ನಮ್ಮ ಕೇರಳಗ್ ಮಾತ್ರ ಬರ್ಪುಂಡು, ಅಲ್ತದ ಕಲೆಕ್ಷನ್ ಮಲ್ತೊಂದು ಪಸ ಬೈದಿನ.
ಮುಟ್ಟೋಡಿ.
ಜಾಗ್ರತೆ ಬಲ್ಲೆ.
ತೀರ್ಥ.
ತೀರ್ಥ ಬಂದಾಗ.
ಹಾ.
ಉಲ್ಲೆ.
ಇಲ್ಲಿ.
ಐದು.
ಇಡಬಲ್ಲ ಒಂದು ಏನಾದ್ರು ಬೇರೆ ಬೇರೆ ಏನು ಪಂಡೇನು ಬ್ಲ್ಯಾಕ್ ಬೆರಿಯ
ಗಿಡ ಗಿಡ ಕೊರ್ಪೆ. ಬ್ಲೂಬೆರಿ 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 ಮಲ್ಬೆರಿ.
ಮಲ್ಬೇರಿ ಮಲ್ಬೇರಿ ಮಲ್ಬೇರಿ.
ಹಾಂ ಹಾಂ
ಒಂದೊಂದು ವಿಶೇಷ ಲಿಂಬೆ, ವೆರಿಗೇಟೆಡ್ ಲೆಮನ್ ಪಂದ್ ಅಥವಾ ಸೀಡ್ಲೆಸ್ ಲೆಮನ್ ಪಂದ್ ಪುದರೆ.
ಹಾಂ ಹ್ಞೂ
ಆ, ನೆತ್ತ ಚೂಲಿದಪ್ಪ ಒಂದು ಉಪ್ಪಡು ಪಾಡ್ನ ಗಜಲಿಂಬೆ ಅತ್ತೆ.
ಹ್ಞೂ
ನೆತ್ತ ಒಂಜಿ ಏರಿಗೆಲ ಕೊರ್ಪೆ ಟೇಸ್ಟ್ ಇಲ್ಲಪ್ಪ.
ಹಾಂ
ಸೊ ಶರ್ಬತ್ ಮಲ್ಪಲ್, ಜ್ಯೂಸ್ ಮಲ್ಪುನ ಲಿಂಬೆ ಒಂದು.
ಹ್ಞೂ ಆಂಟಿ ಶರ್ಬತ್ ಮಲ್ಪ.
ಸಕ್ಕರೆ ಪಾಡ್ ಮಸ್ತ್ ಸ್ಮೆಲ್ ನೆತ್ತ.
ಯಾ ಪೇರಳೆ thanks thanks.
ಹಾ,
ಒಂದು ಪೂರ ಮೂಲೆ ಹಾಕ್ತೀನಿ ನಾನು.
ಪೂರ ಇಲ್ಲದನೆ ಇಲ್ಲದನೆ ವೆಜಿಟೇಬಲ್ಸ್.
ಯಾನ್ ಪೇರಳೆ.
ಹಾ ಹಾ
ಅದು ಬೆಂಡೆಕಾಯಿ.
ಬೆಂಡೆ.
ಪಕ್ಕಿಲ ಉಂಡು.
ಹಾ ಹಾ ಕುಲ್ಲೆ ಕೊಂಚ ಕುಲ್ಲೆ.
ಹಾಂ
ಪಕ್ಕಿ.
ಪಕ್ಕಿ ತೂವಲ್ ತೂವಲ್ ತೂಪಿನ ತೂವಲ್.
ಸೈಡ್ ಹೋದ.
ಬಲ್ಲಿ ಇಂಚಿ ಬಲ್ಲಿ ಇಂಚಿ ಬಲ್ಲಿ ತೂವಲ್.
ಹಾಂ
ಎರೆಗ್ಲ ಪಕ್ಕಿದ ಮಸ್ತ್ ಇಂಟ್ರೆಸ್ಟ್ ಇತ್ತನ ಒಂಜಿ ಜನ ಎರೆಗ್ಲ ಎಂಟ್ರಿ ಉಂಡು. ಹಾ.
ಅಯ್ಯೋ.
ಏ ಏ ಏ ಏ ಕಾಯ್ಕರ್ನ ಏ.
ಓ.
ಪಂಡ ಎಂಕಲ್ ನಾನ ಡೈರೆಕ್ಟ್ ಮೈಟ್ ಬರ್ಪುನ ಅವು ಪೂರ ಡೈಲಿ ಫುಡ್ ಪಾಡ್ದು.
ಹ್ಮ್ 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 ಹ್ಮ್
ಹೊಸ ಜನ ಅಂಡ ಒಂಚೂರು ಪೋಡುವ ಐಕಸ್ರ ಪಕ್ಕಿಲೆಗ್ ಸ್ಮೆಲ್ ಗೊತ್ತಾಪುಂಡು, ಆತ ಸೂಕ್ಷ್ಮ.
ಹ್ಮ್
ಏ ಕಾಯ್ಕರ್ನ ಏ ಏ ಏ
ಪೂರ ಅಲ್ಲ ಬರ್ಪುಂಡು ಕೆಲವು ಒಂಜಿ ರಡ್ಡ್ ಬತ್ತಂಡ ಬೊಕ್ಕ ಧೈರ್ಯ ಆಪುಂಡು.
ಏ ಸಿಗಲಿ ಏ.
ಹಾಂ
ನಿಕಲಕ್ಕನೆ.
ಇತ್ತೆ ಓಲ್ ಡ್ಯೂಟಿ ಮೂಲೆನೆ ಅಂದ.
ರಿಟೈರ್ಡ್ ಒಂಜಿ ವರ್ಷ.
ಹಾ ಹಾ ಹಾ. ಅವು ಪೂರ ಮಗಲೇನ ಮೆಡಲ್ಸ್. ಹ್ಮ್ ಹ್ಮ್.
ಹಾಂ ಒಂದೇ.
ಮಸ್ತ್ thanks ಇರೆಗ್.
ಎಸ್, ಅಂಚದಲ್ಲ ಜಪ್ಪ ಇತ್ತಿನ ಮಾಹಿತಿನ ಕೊರ್ಪಿನಿ ದಾಲ ಅಂಚದಲ್ಲ.
ಮಸ್ತ್ ಜನ ಬರ್ಪೇರತೆ.
ಮಸ್ತ್ ಜನ ಬರ್ಪಿರ ಐಕೆ ಟೈಮ್ ಗೆತ್ತನಂದೆ ಎರೆಗ್ಲ ಒಂದು ಕೊರ್ಪುಚಿ
ಅಂದೆ. ಹಾಂ ಹಾಂ
ಎಂಕೆಲ್ಲ ಇಲ್ಲ ಬ್ಯಾತಕ್ಕೆಲ್ಲ ಪೂರ ಪಂಡ್ರೆ ಗೊತ್ತ ಎಂಕ್ಲೆ
ಇತ್ತೆ. ಹಾ
ಅಂದ್
ಗೊತ್ತಿತ್ತು
ಆನ
ಅಂದ್
ಅಯ್ಯೋ ಉಪದ್ರ ಕೂಡ.
ಇತ್ತಿಲ್ಲ ನಾನು.
ಪತ್ತು ಗಂಟೆಗೆ ಒಂಜನ ಕಿತ್ತಂಡೆ ಅವ ಬೊಕ್ಕ ಪತ್ತೊಂದು ಗಂಟೆ ನಿಗಲ್ನ.
ಹಾಂ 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 ಅದೇ.
ನಾನೈತೆ ರಡ್ಡು ಗಂಟೆಗೆ ಪುತ್ತೂರುದಾಗಲು ಒಂಜಿ ಟೀಮ್ ಬರ್ಪುಂಡು.
ಹಾಂ
ಮೂಜರೆ ಗಂಟೆಗೆ ಕೇರಳದ್ದು, ಕೇರಳ
ಓ.
ಹಾಂ
ತಮಿಳ್ನಾಡುದಾಗಲು ಒಂಜಿ ಟೀಮ್ ಬರೋದು. ಅಗಲು ಅಗ್ರಿಕಲ್ಚರ್ ರಿಸರ್ಚ್ ದಾಗಲು
ಏನು ಸ್ಪ್ರೈಟಾ?
ಲೆಮನ್ ಜ್ಯೂಸ್.
ಹಾಂ ಕೋಲ್ಡಾ?
ನೆತ್ತ ಬಗ್ಗೆ.
ಇಜ್ಜಿ ಇಜ್ಜಿ.
ಪುತ್ತೂರು.
ನಮ್ಮ
ಕೋಲ್ಡ್ ಬರ್ಸ ಬರ್ಪುಂಡತ
ಅದೇ.
ಪುತ್ತೂರ್ದಾರ ನಮ್ಮ
ಹಾಂ
ಅಂಚ
ಪುತ್ತೂರು ಇಲ್ಲ.
ಇರ್ನ ಪುತ್ತೂರೇ.
ಕೋಲ್ಡ್ ಪೂರ.
ಎನ್ನ ಪುತ್ತೂರು.
ಮೇರ್ ಪುತ್ತೂರೆ, ಮೇರ್ ಪುತ್ತೂರ್ದಾರ್.
ಹಾ ಹಾ ಹಾ. ಆರು
ತೂಲೆ ಸರಿ ಪುತ್ತೂರ್ದಾರ್.
ಆರಿನಿ ಫೋನ್ ಮಾಡ್ತದೆ, ಎಂಗೇಜ್ ಮಾಡಿದ್ದೀರಿ. ದೀಪಕ್ ದೀಪಕ್ ಪಂಡೆ ದೀಪಕ್ ಆಗಲ್ಲ ಯೂಟ್ಯೂಬ್ ಚಾನಲ್ ಪೂರ ಉಂಡಿಗೆ.
ಮರಾಠ ಯಾರೇನಾ?
ಹಾಂ
ಆ ದೀಪಕ್.
ಹ್ಮ್.
ಎಷ್ಟನೇ ಕ್ಲಾಸ್ ಕಾಲೇಜ್?
ಹಾ, ಡಿಗ್ರಿ.
ಒಂಜಿ ನಮಕ್ ಕೇನೊಲ್ಯ ಒಂಜಿ ಸಾಂಗ್ ಪನ್ಪುನಿ
ಓ.
ಏ ಇತ್ತೇನೆ ಅವ.
ಅಂದ್ ಚೂರಿ ಜಸ್ಟ್ ಜಸ್ಟ್ ಮ್ಯೂಸಿಕ್ ಬೋರ್ಡ್ ಆತ ಐಕ್ ನಮ್ಮ ನೆಟ್ ಮನ್ಪುಗ ಕರಕೆ ಕರಕೆ ಪಾಡ್ಕ
ಒಂದು
ಬೊರ್ಚಿ.
ನಂಗೆ ಇಂಟ್ರೆಸ್ಟ್ ಬೆಂಗ್ಳೂರು ಸಾಂಗ್ ಕೇನ.
ಈ ಪದ್ಯ ಟೈಗರ್ ಡ್ಯಾನ್ಸ್ ಮಲ್ಪುಂಡು.
ಅದೇ.
ಅಂದ್ ಯಾ ಡ ಡ ಡ ಡ.
ಮುಲ್ತಾನೆ ಲಿಂಬೆ ಅಲ್ಲನೆ ಅಂದೆ ಅಂದ್ ಅಂದಂದು ಕೇಂಡೆ ಕೇಂಡೆ ಲಾಯ್ಕ್ ಪನ್ಪೇರು.
ಆಲ್ ಆಲ್ ಎಡ್ಡೆ ಪನ್ಪು ಮೊರಣಿ ಇರೆಗೆ ಅಂತ ತೋಜ ಆಲ್ ಪನ್ಪು.
ಒಂದು ಲಿಂಬೆ ಜ್ಯೂಸ್ ಮುಲ್ತಾನೇನಾ?
ಇತ್ತೆ
ಹಾ, ಸೀಡ್ಲೆಸ್ ಲೆಮನ್.
ಹಾಂ, ಲಾಯ್ಕ್ ಉಂಟು.
ಅವೇ ಇರೆಗೆ ಕಟ್ ಕೊರಿಯರ್ ಮುಲ್ ಆಯ್ತಾನೆ ಹಾ.
ಒಂದೇ ತಾನೇನಾ?
ಹಾ.
ಹ್ಮ್
ಒಂಜಿ ತಿಂಗಳು ದಿಂಡಲ ಲಿಂಬೆ ಹಾಳಾಪುಜಿ, ನೆತ್ತ ವಿಶೇಷ.
ಅಂದೆ.
ಆಲ ಖುಷಿ.
ನಾನು
ಅಂಗಡಿದ ಲಿಂಬೆ ಅಡಿಗೆ ಕಪ್ಪು ಚುಕ್ಕೆ ಬತ್ತದ ಬೊಕ್ಕ ಕುರಿ ಉಂಡು, ಉಂದು ಅಂಚ ಆಪುಜಿ.
ಯಾನ್ ಒಂತೆ ನೀರೇ ಪಾಡೇನಿ ಇತ್ತೆ ತಗೊಂಡ್ಲ ಆಯ್ಕೊಂಡು.
ಮತ್ತೆ
ಚುಚ್ಚುದಾಂಡದ
ಮಲ್ಲೆಜಿ ಪರ್ಲೆ ಪರ್ಲೆ ಯಾನ್ ಚೂರ್ದಿ ಒಂದು ಫುಲ್ ಇರೆಗೆ
ಯಾನ್ ತೂತುನೇ ಇಜ್ಜಿ ಪಾಡ್ದನ ಪ್ರಾಮಿಸ್.
ಆ ಒಂದು ಇರ್ನಾನೇನಾ?
ಒಕ್ಕಡೆ ಅಂಚಿನ ಪನ್ಪುನು ಗಮ್ಮತ್.
ಅಂದ್ ಒಂದು ಪೂರ ಅವಾರ್ಡ್ ಬನ್ನಗ ಮಾತ ಗೀತೆ ಉಂದಾಲ್ನ ಮಗಲೇನ.
ಹ್ಮ್
ದೆ ಪಕ್ಕಿ ಪೂರ ಕುಲ್ಲುದಿನ ಉಂಡು.
ಮೆರ್ನ ಅಲ್ನ ಪುರ ಫೋಟೋಸ್ ಏನೊಂದು ಉಪ್ಪುವೆರ್ ಐಕ್ ಯಾನ್ ಅಲ್ನ ಬರ್ಡೇ ಒಂಜಿ ಅರ್ನ ಬರ್ಡೇ ಒಂಜಿ ಗಿಫ್ಟ್ ಮಲ್ದಿನ ರಗಳಾಲೇಜಿ ಬತ್ತುದು ಮುಲ್ಪ
ಎಸ್, ವೆರಿ ಗುಡ್. ಅಂದ್ ಐನೆ ಕೊರ್ಂಡಲ ಅಂಡ ಐನೆ ವಾಟ್ಸ್ಆಪ್ ವಾಟ್ಸಪ್ ಫೋಟೋ ದೆತ್ತದ ಜಸ್ಟ್.
ಅಂದ್.
ಖುಷಿ ಆಂಡ್ ಗಿಡ ಪೂರ ತೂದು.
ನಮ್ಮ ಊರುಡ್ಲ ಒಂಜಿ ಇಂಚಿನ ಮಾತ ಉಂಡು ಬಂದ ಒಂಜಿ ಖುಷಿ ಮಸ್ತ್ ಅಂದತ್ತೆ.
ಆ ಅತ್ತು ಮೊರಣಿ ಬತ್ತಿನಾಗಲ್ಲ ಅಂಚನೆ ಅನ್ಪಿನಿ
ಏನ್ ಅಂದ್ ಎಂಕ್ ಆರ್
ಹಾ ಬಣ್ಣ
ಕೆಲವರೆ ಗೊತ್ತೇ ಇಜ್ಜಿ.
ಪೇಪರ್ ಜಾತೆ
ಹಾ, ಗಲ್ಫ್
ಅಂದ
ಬೊಕ ಓಲ್ ಪಂದ್ ಗೊತ್ತಿತ್ತಿಜ್ಜಿ.
ಪೋಯ್ಜಿಡಲ್ಲ, ಗಲ್ಫ್
ಅಂದ
ನಮಂತ ಜಾಗ ತೂತುದು ಮಸ್ತ್
ಪೋಯ್ಜಿಡಲ್ಲ, ಗಲ್ಫದ ಗಿಡ ಬತ್ತ ಕೆಲವು ವಸ್ತು
ಅಂದ
ಆತೆ.
ತಿನ್ಲೆಕ್ಕ ಅವೇ ನಂಗೆ ಮಲ್ಲ.
ನನ್ನ ಮಸ್ತ್ ಜಾಗ ಅಂಡ ಆಕ್ಚುಲಿ ಎಂಕಲ್ ಮಲ್ಪ ಜನ ದಾನ
ಏರ್ಲ ಬತ್ತು ಪಂಡ್ರೆ ಇಜ್ಜಿ ಅಮೆರಿಕಡ್
ರಿಯಲ್.
ಮಸ್ತ್ ಮಸ್ತ್ ಜಾಗ ಇತ್ತಿನ
ಅದೇ.
ಯಾನ ತಿಂದ ಈರತ
ತುಲೆ
ಹಾ ಹಾ.
ಪಂಡೋಡ್ ನನ ಅಮೆರಿಕದ ಯಾನ್ಲ ತಿಂತೆ ಮಾರೆ ಮೂಲ ಅವು ಎಂಕಲ್ನ ಊರು ಪಂಡ್ರೆ ಅಂಚ
ಅಂದ.
ಹ್ಮ್.
ಏರ್ಲ ಗಲ್ಫದಾಗಲು ಉಂದು ಮಲ್ಪರೆ ಇಜ್ಜಿ ಎಂಕಲ್.
ಅದೇ ದುಂಬುಡ್ದಿಂಚಿಲ್ಲ ಬಾರಿ ಕ್ರೇಜ್ ಎಂಕಲ್ ಫಸ್ಟ್ ಪಂಡ ಈ ಜಾಗ ಬರೋಡು ದುಂಬು ಕಿವಿ ಫ್ರೂಟ್ ಬರ್ತೀನಿ actually maybe two thousand six ದಾನೆ ನಮಕ್ ಇಡೇ ಇಂಟ್ರೊಡ್ಯೂಸ್ ಆಯ್ನಿ.
ಅದೇ ಗಿಡ ಬಾರಿ. ಹಾ ಹಾ. hmm ಹ್ಮ್ ಹ್ಮ್ ಹ್ಮ್.
ಅವಲ ಬತ್ತಿ ನೋಡಿ ಅದನ್ನ ಮ್ಯಾಂಗ್ಳೂರು ಮೇರ್ ರಡ್ಡ್ ಕಿವಿ ಫ್ರೂಟ್ ಅಂದ್ರೆ ಒಂಜಿ ಕಿವಿ ಫ್ರೂಟ್ ಏಯ್ಟಿ ರುಪೀಸ್ ಅದಾಗ ಅದಾಗ ಎಂಕೆಲ್ಲ ಸ್ಯಾಲ್ರಿ ಇತ್ತಿನ ಅದು ಗೊತ್ತುಂಟು ರಡ್ಡರೆ ಸಾವಿರ.
ಹಾ. ಓ.
ಆ, ಪಂಡ ಅಂಚ ಕಂಪೇರ್ ಮಲ್ಪೊಲಿ.
ಹಾ ಹಾ ಹಾ.
ಓಕೆ, ಅಂಚ ರಡ್ಡ್ ಕಿವಿ ಫ್ರೂಟ್ ಕಂದೇರ್ ಪಂಡ ನಮ ತಿಂತ ಕಿವಿ ಕಿವಿ ದೇಶದ ಫ್ರೂಟ್ ಒಂದು ಬಂದ ಅಂಚ.
ಹ್ಮ್. ಹಾ.
ಅದಕ್ಕಡ್ದಿಂಚಿಲ್ಲ ಕ್ರೇಜ್, ಭಯಂಕರ ಕ್ರೇಜ್ ಬೇತೆ ಬೇತೆ ದೇಶದ ಪುರ ಕನ್ಪಿನ.
ಅದೇ. ಹ್ಮ್. ಹಾ ಹಾ. ಹ್ಮ್. ಅಂಚ ತುಂಬಾ thanks ಅವೇ.
ನಿಗೆಲೆ thanks.
ದಾಯೆಗ್?
ಬರ್ಪಾವೆ.
ಸರಿ ಅಮ್ಮ, ಸರಿ ಸರಿ ಸರಿ
ಸರಿ ಸರಿ ಸರಿ. ಹಾ.
ಎನ್ನ ಎನ್ನ ಫ್ರೆಂಡ್ ಮುಪ್ಪ ವರ್ಷದ ಎಂಕ್ಲು
ಅಮ್ಮ, ಖಂಡಿತ.
ಗಾರ್ಡನ್
ಸರಿ ಅಂದೆ.
ಕೋಡೆ ಭೇಟಿ ಮುಪ್ಪ ವರ್ಷ ಅಂಡ್
ಹಾ ಹಾ
ಯಾನ್ನ
ತೂವಂದೆ
ಅಂದೆ.
ಕ್ವಾರ್ಟರ್ಸ್ ಸ್ಟಾಪ್ ದ ಮಿತ್ತ್ ಮಸ್ತ್ ಮಲ್ದ.
ಅಂಚ ಅವಳು ಯಾವ ದೇವರನ್ನ
ಅನ್
ಹಾ ಹಾ Welcome.
ಸರಿ.
ನಾವೆಲ್ಲ ದೇವರ ಎಡ್ಡೆ ಮಲ್ಪಡ್.
ದೇವೆರ್.
Okay
ಸರ್ಬತ್ ಬಾರಿ ಉಂಡು.
ಸರಿ, thanks ಅವೇ, ಮಸ್ತ್
okay okay sir, okay
ಬಾರಿ.
ಮಸ್ತ್ thanks.
okay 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 okay.
God bless you.
ಹಾಂ.
ಅಂದ ಅಂದ ಅಂದ್ ಪಂಡೆ ಅತೆ ಅನ್ಕೋಡೆ.
ಮಲ್ಪುಂಡು
ಆ ಆ ಬ್ರಿಡ್ಜ್.
ಅಂದ.
ತುಂಬಾ ಇಂಪ್ರೂವ್.
ಏನೇ ಬಲ್ಲೆ.
ಪನ್ಪಿನ ಪೋದೊಂಜಿ ಗಂಟೆ ಗಾಡಿ ದಕ್ಕಿರ ಉಂಟು.